ಎಲ್ಲ ನನ್ನ ಹುಣಸಿಗಿ ಗ್ರಾಮದ ಕಲಾ ಬಂಧುಗಳೇ, ಇವತ್ತ ಈ ಮುದುಕಿಗೆ ವಯಸ್ಸ ಐವತ್ತೆಂಟು. ಆದ್ರೆ ಈ ವೇದಿಕೆ ಮ್ಯಾಗ ನಿಂದ್ರಾಕ ಕಾರಣಕರ್ತರು ಯಾರು ಅಂದ್ರ ಎಲ್ಲ ನನ್ನ ಅಭಿಮಾನಿ ಬಂಧುಗಳು. ಅಭಿಮಾನಿ ಬಂಧುಗಳೇ, ಕಲಾವಿದರಿಗೆ ಕೊಡಬೇಕಾದ ಒಂದು ಪ್ರೋತ್ಸಾಹ ಈ ಮುದುಕಿಗೆ ಕೊಟ್ಟಿರಿ. ಕೇವಲ ಇದೇ ಮೂರು ವರ್ಷಗಳ ಹಿಂದೆ ಒಂದು ಕಟ್ಟಿ ಮ್ಯಾಗ ಕುಂದಿರ್ಬೇಕಾದ್ರೆ ನಮ್ಮನ್ನ ಹೊರಗೆ ದಬ್ಬಿದ್ದು ಐತಿ. ಅದೇ ಮುದುಕನ್ನ ಇವತ್ತ ವೇದಿಕೆ ಮ್ಯಾಗ ಕರೆದು ಒಂದು ಸನ್ಮಾನ ಮಾಡಿ ಆ ಮುದುಕ ಬಂದು ಕೂಡ ಏನು ಕೂಗು ಹೊಡೆದ್ರಲ್ಲ, ಅದೇ ಒಂದು ನೀವು ನನಗೆ ಕೊಡ್ತಕ್ಕಂಥ ಅಭಿಮಾನ. ದೊಡ್ಡ ದೊಡ್ಡ ಗಾಯಕ ಗಾಯಕಿಯರು ಬಂದಾರ, ಮೈಲಾರಣ್ಣ ಮತ್ತು ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅಕ್ಕ, ಅವ್ರನ್ನ ನೋಡಕ್ಕೆ ನಾ ಬಂದೀನಿ, ನೀವು ನನಗ ಕೂಗು ಹೊಡಿತೀರಲ್ಲ. ಅದಕ್ಕ ಇದೇ ಒಂದು ನಿಮ್ಮ ಅಭಿಮಾನ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನಿಮ್ಮ ಗೋಡಂಬಿ ಕಾಕ ಇದ್ದೇ ಇರ್ತಾನ. ಎಂದು ನೀವು ಕೈ ಬಿಡ್ತೀರಿ ಅವತ್ತೇ ಆ ಕಲಾವಿದನ ಆಯುಷ್ಯ ಮುಗಿದು ಹೋಗ್ತದ. ಅದಕ್ಕೆ ತಿಳ್ಕೊಂಡು ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ಕರೆದು ಗೋಡಂಬಿ ಕಾಕನ ಹಾಕೋಬೇಕತ್ತ ನಮ್ಮ ನಾಗರಾಜ್ ಸರು ಮತ್ತು ಈ ವೇದಿಕೆಯ ಅಧ್ಯಕ್ಷರಾದಂಥ ಪೊಲೀಸ್ ಪಾಟೀಲರು, ಏ ಕಾಕ ನೀ ವೇದಿಕೆ ಮ್ಯಾಗ ನೀ ಬರಬೇಕು, ನಿಂದು ಒಂದು ಹಾಕೋತೇವತ್ತಂದ್ರು. ಇದು ಒಂದು ನನ್ನ ದೈವ. ಯಾಕಪ್ಪ ಅಂದ್ರ ಮಹಿಳೆಯರನ್ನು ಗೊತ್ತದ, ಪುಗ್ಸಟ್ಟೆನ ಕೆಲವೊಂದು ವೇದಿಕೆಗೆ ಹೋದ್ರು ವೇದಿಕೆ ಮ್ಯಾಗ ಹತ್ತಿಸ್ಕೊಟ್ಟಿಲ್ಲ. ಇವತ್ತು ನಿಮ್ಮ ಗ್ರಾಮದಾಗ ಕರೆದು ಒಂದು ಸನ್ಮಾನ ಮಾಡಿದ್ರಲ್ಲ, ಅದೇ ಒಂದು ನೀವು ನನಗ ದೊಡ್ಡ ಉಪಕಾರ ಮಾಡ್ದಂಗ. ಅದಕ್ಕ ನೀವೆಲ್ಲರೂ ಒಪ್ಪಿದ್ರ ಒಂದೇ ಒಂದು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನದ ಒಂದು ಕಸ್ತೂರಿ ನಿವಾಸ್ ಆಡಿಸಿ ನೋಡು ಬಿಡಿಸಿ ನೋಡು ಒಂದೇ ಒಂದು ಸಾಂಗ್ ಹಾಡ್ತೀನಿ, ಅದು ನೀವು ಅಪ್ಪಣೆ ಕೊಟ್ರೆ. ಅಣ್ಣ ಟ್ರ್ಯಾಕ್ ತೆಗಿರಿ. ಹಲೋ.
ಓಕೆ, ನಮ್ಮ ಕಾಕ ಟ್ರ್ಯಾಕ್ ರೆಡಿ ಮಾಡ್ಕೋತಾನ. ಅದಕ್ಕೆ ಮೊದಲು ನಾವೊಂದು ಆಡ್ಲಿ ಅಣ್ಣ. ಏ ಎಲ್ಲಿಟ್ಟ? ಏ.